ಹೇಳಿದ್ರು ನಸೀರ ಬಂದು ಮೇನಾಟಿದ್ದು ಬರೇ ಬರುತ್ತೆ ನಮಗೆ, ನಿಮ್ಮ ಹಾಕಿ ಮಾಡ್ಕೊಡ್ತೀನಿ ಅಂತ ಒಪ್ಪಿಗೆ ಮಾಡಿದ್ರು. ಅದು ನಮ್ಗೆ ಒಪ್ಪಿಗೆ ಮಾಡಿಲ್ಲ ಅವರು. ಅದು ಬೇಗ ನಮ್ಗೆ ಏನಾದರೂ ನಮ್ಗೆ ಅದು ಬೇಗ ಮಾಡಿಕೊಡ್ಬೇಕು ನಮಗೆ. ನಾವು ಇದು ಮಾಡ್ತಾ ಇದ್ದೀವಿ.
ಈಗ ಬೇರೆ ಕಡೆ ಎಲ್ಲ ಕೆಲಸ
ಬೇರೆ ಕಡೆ ಎಲ್ಲ ಕೆಲಸ ಆಗ್ತಾ ಇದೆ, ಮೈನಾರಿಟಿಯಿಂದ ಆಗ್ತಾ ಇದೆ. ಆ ಫಂಡ್ ಬಂದಿದೆ ನಮ್ಮ ಕೋಗನಹಳ್ಳಿ ಗ್ರಾಮ ಅಂದರೆ ವಾರ್ಡ್ ನಂಬರ್ 6ಗೆ ಬಂದೈತೆ. ಅದನ್ನ ಏನು ಅವರು ಪರಿಹಾರ ಕೊಡ್ತಾ ಇಲ್ಲ ನಮಗೆ.
ಆ ಕಡೆ ನಮ್ಮ ಶೇರ್ ಮನೆ ಬಿದ್ದು ನಮ್ಮ ಮನೆ ಹತ್ರ ಇಷ್ಟ ಐತೆ. ನಾನು ಊಟಕ್ಕೆ ಬಂದೀನಿ 9 ಗಂಟೆ ಟೌನ್ನಿಂದ. ಕೇಳ ಅವನ್ನ, ಪಾಪ ಅವ್ನು 200 ರೂಪಾಯಿ ಕೊಟ್ಟ, 1,500 ರೂಪಾಯಿ JCB ಅಷ್ಟೊಂದು ತಗೊಂಡು ಓಪನ್ ಮಾಡ್ಸಿದ್ನಿ.
ವರ್ಷಕ್ಕ ಇಲ್ಲಾಂದ್ರೆ 2 ವರ್ಷಕ್ಕೆ ಬಂದು ಇದು ಕಾಲುವೆ ಕ್ಲೀನ್ ಮಾಡ್ತಾರೆ, ಇಲ್ಲಾಂದ್ರೆ ಕ್ಲೀನ್ ಮಾಡಲ್ಲ. ಆಫೀಸ್ ಹತ್ರ ಬಂದು ಅವ್ರು ಹೇಳಿದ್ರು, ಇದೆಲ್ಲ ಕ್ಲೀನ್ ಮಾಡಿಸ್ತೀರಿ, ನಾವು ರೋಡ್ಗಳೆಲ್ಲ ಹಾಕ್ಸ್ತೀರಿ ಅಂತ. ಅವರು ಬಂದಿಲ್ಲ.
ಫೋನ್ ಮಾಡಿದ್ರೆ ಒಂದ್ಸಲಿ ರಿಂಗ್ ಆಗ್ತದೆ, ಎರಡನೇ ಸಲ ಮೂರನೇ ಸಲ ಮತ್ತೆ ಸ್ವಿಚ್ ಆಫ್ ಬರ್ತದೆ. ಇನ್ನು ಯಾರಿಗೆ ನಾವು ಹೇಳೋದು? MLAನೂ ಬಂದಿಲ್ಲ, MLCನೂ ಬಂದಿಲ್ಲ, ಕೌನ್ಸಿಲರು ಬಂದಿಲ್ಲ, ಯಾರು ಏನು ಬಂದಿಲ್ಲ, ಯಾರು ಏನು ಒಂದು 10 ಪೈಸಾ ಕೆಲಸ ಇಲ್ಲಿ ಆಗಿಲ್ಲ.
ಅಲ್ಲ, ನಾವು ಕೋಗನಹಳ್ಳಿ ಗ್ರಾಮದಿಂದ ಇರೋದು. ನಾವು ಇಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಆವಾಗಿಂದ ನಾವು ಇಲ್ಲಿ ಬೆಳೆದಿದ್ದೀವಿ. ಇಲ್ಲಿ ಹುಟ್ಟಿದಿರೋದು, ಇಲ್ಲಿ ಬೆಳೆದಿರೋದೆ. ಆವತ್ತು MLಗಳು ಬರ್ತಾವ್ರೆ, ಸೀನಾಥ್ ಬಂದಿದ್ರು, ಮತ್ತು ಇನ್ನೊಬ್ರು ಬಂದಿದ್ರು, ಎಲ್ಲರೂ ಬಂದರು. ಮೊನ್ನೆ ಮಾತು ಏನು ಬಂದಿದ್ರು, ಯಾರು ನಸೀರ್ ಅಹಮದ್ ಬಂದಿದ್ರು, MLC ಬಂದಿದ್ರು, ಮತ್ತು ಎಲ್ಲ ಯಾರು ಕಸ್ತೂರ್ ಮಂಜು ಬಂದಿದ್ರು, ಅವ್ರು ಬಂದಿದ್ರು, ಮತ್ತು ಕೌನ್ಸಿಲರು ರಮೇಶ್ ಬಂದಿದ್ರು. ಎಲ್ಲ ಏನು ಮಾತು ಕೊಟ್ಟರು ಅಂದರೆ, ನಮ್ಗೆ ಚರಂಡಿ ಮಾಡಿಕೊಡ್ತೀವಿ, ಫಿಲ್ಟ್ರ್ ಹಾಕ್ಕೊಡ್ತೀವಿ, ಗೆಲ್ತಿದ್ದು 8 ದಿವಸದಲ್ಲಿ ನಾವು ಫಿಲ್ಟ್ರ್ ಮಾಡಿಕೊಡ್ತೀವಿ. ಮೈನಾರಿಟಿ ಲೋನ್ ನೀವು ನಮ್ಗೆ ಇದು ಬಂದಿದೆಯಲ್ಲ, ನಮ್ಗೆ ನಮ್ಮೂರಿಗೆ ಮೈನಾರಿಟಿದು ಇದೆ ಫಂಡ್ ಬಂದಿದೆ, ಫಂಡಲ್ಲಿ ನಮ್ಗೆ ಏನು ಕೆಲಸ ಮಾಡಿಕೊಟ್ಟವ್ರು? ನಮ್ಗೆ ಇನ್ನೂರು ಕೆಲಸ ಏನು ಮಾಡೋರು? ಏನು ಹೇಳಿದ್ರು ನಸೀರ ಬಂದು ಮೈನಾರಿಟಿದು ಬರೇ ಬರುತ್ತೆ ನಮಗೆ, ನಿಮ್ಮ ಹಾಕಿ ಮಾಡ್ಕೊಡ್ತೀವಿ ಅಂತ ಒಪ್ಪಿಗೆ ಮಾಡಿದ್ರು. ಅದು ನಮ್ಗೆ ಒಪ್ಪಿಗೆ ನಾವು ಮಾಡಿಲ್ಲ ಅವರು. ಅದು ಬೇಗ ನಮ್ಗೆ ಏನಾದರೂ ನಮ್ಗೆ ಅದು ಬೇಗ ಮಾಡಿಕೊಡ್ಬೇಕು ನಮಗೆ. ನಾವು ಇದು ಮಾಡ್ತಾ ಇದ್ದೀವಿ.
ಈಗ ಬೇರೆ ಕಡೆ ಎಲ್ಲ ಕೆಲಸ
ಬೇರೆ ಕಡೆ ಎಲ್ಲ ಕೆಲಸ ಆಗ್ತಾ ಇದೆ, ಮೈನಾರಿಟಿಯಿಂದ ಆಗ್ತಾ ಇದೆ. ಆ ಫಂಡ್ ಬಂದಿದೆ ನಮ್ಮ ಕೋಗನಹಳ್ಳಿ ಗ್ರಾಮ ಅಂದರೆ ವಾರ್ಡ್ ನಂಬರ್ 6ಗೆ ಬಂದೈತೆ. ಅದನ್ನ ಏನು ಅವರು ಪರಿಹಾರ ಕೊಡ್ತಾ ಇಲ್ಲ ನಮಗೆ.
ನಗರಸಭೆಯಲ್ಲಿ ಫಂಡ್
ನಗರಸಭೆಯಿಂದ ಬಗ್ಗೆ ನಾವು ಇದು ಮಾಡಿದ್ವಿ, ಅದು ಕೂಡ ನಾವು ಇದು ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ.
ಫಂಡ್ಗಳು ರೋಡ್ಗಳಿಗೆಲ್ಲ ಸಪ್ಲೈ.
ಈ ಸಮಸ್ಯೆ ಏನಂದ್ರೆ ನಮಗೆ ನೀರು ಫಿಲ್ಟರ್ ಆಗಬೇಕು, ಚರಂಡಿ ಆಗಬೇಕು, ರೋಡ್ ಹಾಕ್ಕೊಡ್ಬೇಕು. EGDದು ಏನಿದೆ ಕಲೆಕ್ಷನ್ ಇದೆ ಸರಿಯಾಗಿ ಕೊಟ್ಟಿಲ್ಲ. EGD collection ಕರೆಕ್ಟಾಗಿ ಮಾಡಿಕೊಡ್ಬೇಕು. ಅದೆಲ್ಲ ಕರೆಕ್ಟಾಗಿ ಮಾಡ್ಕೊಡ್ಬೇಕು.
ಮಾಡಿ ಆ ಕಡೆ ನಮ್ಮ ಶೇರ್ ಮನೆ ಬಿದ್ದು ನಮ್ಮ ಮನೆ ಹತ್ರ ಇಷ್ಟ ಐತೆ. ನಾನು ಊಟಕ್ಕೆ ಬಂದೀನಿ 9 ಗಂಟೆ ಟೌನ್ನಿಂದ. ಕೇಳ ಅವನ್ನ, ಪಾಪ ಅವ್ನು 200 ರೂಪಾಯಿ ಕೊಟ್ಟ, 1,500 ರೂಪಾಯಿ JCB ಅಷ್ಟೊಂದು ತಗೊಂಡು ಓಪನ್ ಮಾಡ್ಸಿದ್ನಿ. ನೀರು ಓಪನ್ ಮಾಡ್ತಿತ್ತು, ನೀರು ಹೋಗೋದಕ್ಕೆ ಅಲ್ಲಿ.
ಏನು ಮಾಡುತ್ತೆ? ಏನಾಗಿತ್ತು?
ನೀರು ಹೋಗಕ್ಕೆ ಕಾಲುವೆ ಇಲ್ಲ, ಪೂರ್ತಿ ನೀರು ಬಂದಾಗ್ಬಿಟ್ಟಿತ್ತು ಊರ್ನಾಗ. ನಾವೇನು ಮಾಡೋದು?
ನೀರು ಹೋಗಿ ದಾರಿ ಇರಲಿಲ್ಲ,
ದಾರಿನೇ ಇಲ್ಲ. ನೀರು ಹೋಗಿ ದಾರಿ ಮೇಲೆ ನೀರು ಊರೆಲ್ಲ ತುಂಬ ಎಲ್ಲಿ ಸರ್? ಸ್ಯಾಂಟ್ರು ಮಾತ್ರದಿಂದ ಬರ್ತದೆ ನೀರು.
ವೀರಪ್ಪನಗರದಿಂದ ಬರೋದು.
ಕೇಳು, ಇಲ್ಲಿ ಇಷ್ಟು ಹರಿತಾ ಸರ್ ನಮ್ಮ ಮನೆ ಹತ್ರ. ಏನು ಮಾಡೋದು? ಮನೆ ಊಟ ಮಾಡಕ್ಕೆ ನಮ್ಗೆ ಕೂತ್ಕೊಳಕ್ಕೆ ಆಗಲ್ಲ.
सामने एक बोलो जी।
ಈಗ ಏನು ಸಮಸ್ಯೆ ಇದೆ ಇಲ್ಲಿ?
ಡ್ರೈನೇಜ್ ಇಲ್ಲ, ನೀರು ಕಾಲುವೆ ಇಲ್ಲ, ರೋಡ್ಗಳಿಲ್ಲ ನೋಡಿ.
ಮಳೆ ಬಂದ್ರೆ ಎಲ್ಲ ರೋಡಲ್ಲಿ
ಇನ್ನ ಹೋಗ್ತಾನೆ ಇಲ್ಲ ಸಮಯ ಎಲ್ಲಿ ಅಂದ್ರೆ ಅಲ್ಲಿ ಇಷ್ಟ ಆಗ್ಬಿಟ್ಟಿದೆ. ಮಸೀದ್ ಹತ್ರ ವಾಸನೆಗೆ ನಮಾಜ್ ಮಾಡಕ್ ಆಗ್ತಾ ಇಲ್ಲ, ಆ ತರ ಪ್ರಾಬ್ಲಮ್ ಬಂದ್ಬಿಟ್ಟಿದೆ.
ಕೌನ್ಸಿಲರ್ ಯಾರು? ಕೌನ್ಸಿಲರ್
ಇವರು ಯಾರವರು? ಅವ್ನು ಇವತ್ತು ಬಂದು ಒಂದು ಲೈಟ್ ಹಾಕ್ಸಿಲ್ಲ.
ಯಾರು?
ಮುಬಾರಕ್. ನಮ್ಮೂನ ಒಂದು ಲೈಟ್ ಮಾಡಿಲ್ಲ.
ಹೋಗಿದ್ದಷ್ಟೇ.
ಹಾಂ, ಅಷ್ಟೇ.
ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇದು ಕಾಸುಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ನಾಲಾ ಚರಂಡಿ ವಾಸನೆ ನೀರು ಹೋಗ್ತಾ ಇಲ್ಲ.
ಸರ್ ನೋಡ್ಬಿಟ್ರೆ ಇವರಷ್ಟು ಇದಾಗ್ಬಿಟ್ರೆ ನಮ್ಗೆ.
ಸಿಟಿಯಾಗಿ ವೇಟ್ ಇದು ಹಂಗ.
ಆಗ ಕಾಲುಗಳು ತುಂಬೋಗುತ್ತೆ ಮಳೆ ಬಂದ್ರೆ. ಚೇಂಬರ್ ನೀರು ಎಲ್ಲ ಒಳಗಡೆ ಎಲ್ಲ ಮನೆ ಒಳಗಡೆ ಎಲ್ಲ ಬಂದ್ಬಿಡ್ತದೆ ವಾಸನೆಗಳು. ವರ್ಷಕ್ಕ ಇಲ್ಲಾಂದ್ರೆ 2 ವರ್ಷಕ್ಕೆ ಬಂದು ಇದು ಕಾಲುವೆ ಕ್ಲೀನ್ ಮಾಡ್ತಾರೆ, ಇಲ್ಲಾಂದ್ರೆ ಕ್ಲೀನ್ ಮಾಡಲ್ಲ. ನಮಗೆ ಅವ್ರ ಕೌನ್ಸಿಲರ್ ಬಂದು ನಾವು ಓಟ್ ಹಾಕ್ರಿ, ನಾವು ಇರ್ತೀರಿ, ಕಾಲು ಎಲ್ಲ ಇದೆಲ್ಲ ರೋಡ್ಗಳೆಲ್ಲ ಹಾಕ್ಸ್ತೀರಿ ಅಂತ ಹೇಳಿದ್ರು. ಅವ್ರು ಏನು ಮಾಡಿಲ್ಲ. ಅವ್ರ MLAನು ನಾನು ಬರ್ತೀನಮ್ಮ ಅಂತ ಮಜೀದ್ ಹತ್ರ ಬಂದು ಅವ್ರು ಹೇಳಿದ್ರು, ಇದೆಲ್ಲ ಕ್ಲೀನ್ ಮಾಡಿಸ್ತೀರಿ, ನಾವು ರೋಡ್ಗಳೆಲ್ಲ ಹಾಕ್ಸ್ತೀರಿ ಅಂತ. ಅವರು ಬಂದಿಲ್ಲ. ಇಷ್ಟು ಪ್ರಾಬ್ಲಮ್ ಇದೆ ನಮ್ಮೂರಾಗ.
ಈಗ ಕಸ ಎಲ್ಲ ಎತ್ತುತ್ತಾರ ಇಲ್ಲಿ?
ಏನು ಎತ್ತಲ್ಲ, ಏನು ಎತ್ತಲ್ಲ.
ನೋಡಿ ಸರ್, ಕಸ ಹಂಗೆ ಬಿದ್ದಿದೆ.
ಅಲ್ಲೇ ಐತೆ ಕಸ ಎಲ್ಲ ಅಲ್ಲಿ ಐತೆ.
ಏನನ್ನ ಹೇಳಿದ್ರೆ ನೀವೇನ್ ಹೇಳೋದು, ನಾವು ಮಾಡ್ತೀವಿ ಅಂತಾರೆ.
ವರ್ಷಕ್ಕೆ ಒಂದ್ಸತಿ ಬರ್ತಾರೆ ಅಷ್ಟೇ.
ಹಂಗೆ ಬಿಟ್ಬಿಟ್ಟಾರೆ.
ನೀರೆಲ್ಲ ನಮ್ಮ ಮನೆಗೆ ತುಂಬೋಗ್ತಾ ಇದೆ.
ಕೌನ್ಸಿಲರ್ ಯಾರು ಇಲ್ಲಿ?
ಮುಬಾರಕ್.
ಮುಬಾರಕ್ ಇದಕ್ಕೆ ಬರಲ್ಲ, ಬರಲ್ಲ ಅವರು.
ಮುಬಾರಕ್ ನಮ್ಗೆ ಬಂದು ಏನು ಕೇಳ್ತಾ ಇಲ್ಲ.
ಓಟ ಏನು ಹಾಕೊಂಡ್ ಹೋಗಿದ್ದಾರೆ ಅಷ್ಟೇ ಬಂದಿರೋದು, ಅವ್ರು ಬಂದೇ ಇಲ್ಲ ಇಲ್ಲಿ.
ಮುಬಾರಕ್
ಮನೆಗಳ ಹತ್ರ ಬಂದು ಬೀದಿಗಳೆಲ್ಲ ನೋಡೇ ಇಲ್ಲ ಅವರು.
ಮುಬಾರಕ್ ಇವಾಗ
ಹಂಗ್ ಮಾಡೋರು.
ಏನ್ ಸಮಸ್ಯೆ ಇದೆ ಅಮ್ಮ ನಿಮ್ಮ ವಾರ್ಡಲ್ಲಿ?
ನಮ್ಗೆ ಸಮಸ್ಯೆ ನೀರ್ ಇದು ಚರಂಡಿ ಇಲ್ಲ, ನಾಲ ಇಲ್ಲ,
ನೀರು ಮಳೆ ಬಂದ್ರೆ ಮನೆ ಒಳಗಡೆ ನೀರು ಹೋಗುತ್ತೆ, ಕಾಲುವೆ ಕ್ಲೀನ್ ಇರಲ್ಲ, ಬೀದಿಗಳು ಕ್ಲೀನ್ ಇಲ್ಲ, ಗಲೀಜು, ಚೇಂಬರ್ ನೀರೆಲ್ಲ ನಮ್ಮ ಮನೆಗಳಿಗೆಲ್ಲ ಬರುತ್ತೆ.
ಚೇಂಬರ್ ತುಂಬೋಗ್ಬಿಡುತ್ತೆ.
ನಾವು ಊಟಗಳು ಮಾಡೋವಾಗ ವಾಸನೆ ಇರಕ್ಕಾಗಲ್ಲ ಮನೆಯಲ್ಲಿ. ನಾವು ಕಷ್ಟ ಬೀಳಕ್ ಹೋಗ್ತೀರಿ, ರೋಡ್ಗಳೆಲ್ಲ ಗಲೀಜು.
ರೋಡಲ್ಲೆಲ್ಲ ನಮ್ಗೆ ಸ್ವಲ್ಪ ಕ್ಲೀನ್ ಮಾಡಿ ರೋಡ್ ಹಾಕಿ ಇದು ನಾಲಾ ಮಾಡಿ ಕೊಟ್ಬಿಡಿ ಅಷ್ಟೇ.
ನೋಡ್ರಿ ಹೆಂಗಿದೆ ಇದು, ನಾವ್ ಹೆಂಗೆ ಓಡಾಡೋದು?
ನೀರ್ ಹೋಗೋಕೆ ಸ್ವಲ್ಪ ಸಮಸ್ಯೆ ಐತೆ ನಮ್ಗೆ ಅಷ್ಟೇ. ನೀರೇ ಹೋಗ್ತಾ ಇಲ್ಲ ನಮ್ಮ ಮನೆ ಹತ್ರ.
ಇವಾಗ ಗೆದ್ದೋಗಿದ್ದು 4ರಿಂದ 5 ವರ್ಷ ಆಗ್ತಾ ಇದೆ. ಓಟ್ ಕೆಲವು ಟೈಮ್ನಲ್ಲಿ ಏನೇನೋ ಪ್ರಾಮಿಸ್ ಮಾಡ್ತಾರೆ, ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ. ಇಲ್ಲಿ ಎಲ್ಲ ನೀವು ಇನ್ಫೆಕ್ಷನ್ ಮಾಡಿದ್ದೀರಾ, ಎಲ್ಲ ನಿಮ್ಮ ಮುಂದೆ ಇದೆ. ನಾವು ಹೇಳೋದೇನಿಲ್ಲ. ನಮ್ಮ ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಗೆ ಹೇಳ್ತಾ ಇರೋದು. ನೀರದ್ದು ಪ್ರಾಬ್ಲಮ್ಮು, EGDದು ಪ್ರಾಬ್ಲಮ್ಮು. ಒಂದು ತಿಂಗಳ ಮುಂಚೆ EGD problem ಆಗಿ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗಿದೆ. ನಾವು ಯಾರಿಗೆ ಹೇಳೋದು? ಮುನ್ಸಿಪಾಲ್ಟಿಗೆ ಹೋಗಿದ್ರು ನಾವು, ಅಲ್ಲಿ ಕೌನ್ಸಿಲರ್ ರಫಿ ಅಂತ ಸಿಕ್ಕಿದ್ರು ನಮಗೆ. ಅವ್ರಿಗೆ ಹೋಗಿ ಹೇಳಿದರೆ ಅವ್ರೇನು ಹೇಳ್ತಾರೆ, ನಮಗೆ ಸೇರಿಸಿಲ್ಲಪ್ಪ ಅದು, ನಿಮ್ಮ ಕೋಗ್ನಳ್ಳಿಗೆ ಇರೋದು ಕೌನ್ಸಿಲರು ಮುಬಾರಕ್, ಅವ್ರ ಹತ್ರ ಹೇಗೆ ಹೇಳಿ ನೀವು, ನಾವು ಅವ್ರು ಬಿಟ್ಟು ಬಗ್ಗೆ ಮಾಡೋಕ್ಕಾಗಲ್ಲ ಅಂತ. ಇವಾಗ ಯಾರಿಗೆ ನಾವು ಹೇಳೋದು? ಎಲ್ಲ ನೀವೇ ನೋಡ್ತಾ ಇದ್ದೀರಲ್ಲ, ಮುಂದೆ ಹೆಂಗಿದೆ.
ಬಂದಿಲ್ಲ ಇಲ್ಲಿ. ಫೋನ್ ಮಾಡಿದ್ರೆ ಒಂದ್ಸಲಿ ರಿಂಗ್ ಆಗ್ತದೆ, ಎರಡನೇ ಸಲ ಮೂರನೇ ಸಲ ಮತ್ತೆ ಸ್ವಿಚ್ ಆಫ್ ಬರ್ತದೆ. ಇನ್ನು ಯಾರಿಗೆ ನಾವು ಹೇಳೋದು? MLAನೂ ಬಂದಿಲ್ಲ, MLCನೂ ಬಂದಿಲ್ಲ, ಕೌನ್ಸಿಲರು ಬಂದಿಲ್ಲ, ಯಾರು ಏನು ಬಂದಿಲ್ಲ, ಯಾರು ಏನು ಒಂದು 10 ಪೈಸಾ ಕೆಲಸ ಇಲ್ಲಿ ಆಗಿಲ್ಲ. ವೋಟ್ ಟೈಮ್ನಲ್ಲಿ ಬರ್ತಾರೆ, ಪ್ರಾಮಿಸ್ ಮಾಡ್ತಾರೆ, ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ. ಮಾಡೋದು ಏನಿಲ್ಲ, ಅವರು ಎಲ್ಲ ಸುಳ್ಳು ಹೇಳಿ ಹೋಗ್ತಾರೆ ಅವರು. ಇಲ್ಲಿ ತೊಂದರೆ ಇದೆ, ಅದಕ್ಕೆ ಅನುಕೂಲ ಆಗ್ಬೇಕಂತ ನಾವೆಲ್ಲ ಇಲ್ಲಿ ಸೇರಿಸಿ ಸ್ಪೀಚ್ ಕೊಡ್ತಾ ಇರೋದು ಅಷ್ಟೇ. ನಲ್ಲಿ ಇಲ್ಲಿ ಪ್ರಾಬ್ಲಮ್ ಇರೋದು ನಾವು ಹೇಳ್ತಾ ಇದ್ದೀವಿ, ಯಾರ್ಯಾರ್ದು ನಮ್ದು ಬೇಡ. ಇಲ್ಲಿ ಗೆದ್ದಿರೋದು 4 ವರ್ಷದಿಂದ 5 ವರ್ಷ ಆಗ್ತಾ ಇದೆಯಲ್ಲ, ಒಂದ್ಸಲಿನೂ ಬಂದು ಕೇಳಿಲ್ಲ ಏನ್ ನೀರು ಬರ್ತಾ ಇದೆ, ರೋಡ್ ಹೆಂಗಿದೆ, ಇಲ್ಲಿ ಪ್ರಾಬ್ಲಮ್ ಇದೆ, ಏನಿದೆ ಏನಿಲ್ಲ. ಮಸ್ಜಿದ್ ಮುಂದೆ ನೋಡಿ ಹೆಂಗೆ ಬರೋದು, ಹೆಂಗೆ ಹೋಗಿ ನಮಾಜ್ ಮಾಡೋದು ನಾವು, ಕಷ್ಟ ಇದೆ ಅಂತ ನಿಮ್ಗೆ ಹೇಳ್ತಾ ಇರೋದು.
1,500 ನಮ್ಮ ಯಜಮಾನ್ರೆ ಕೊಟ್ಟು ತೆಗ್ದಿದ್ದಿಲ್ಲ, ನಮ್ಮ ಮನೆ ತುಂಬಕ್ಕಾಯ್ತು.